ಭೀಮಾ ಮೂವಿ ಬನ್ನಿ, ಭೀಮಾ ಮೂವಿ ನೋಡಿ. ಪ್ರತಿಯೊಬ್ರು ಮನ್ಸು, ಮನ, ಮನೆ, ದೇಶ ಎಲ್ಲ ಚೇಂಜ್ ಆಗುತ್ತೆ.
ಅಲ್ಲ ಗುರು, ಇವ್ನು ಹೇಳೋ ಥರ ಸಿನಿಮಾ ನೋಡಿ ಜನ ಚೇಂಜ್ ಆಗಂಗಿದ್ದಿದ್ರೆ ನಮ್ಮ ದೇಶ ಯಾಕೆ ಹಿಂಗಿರ್ತಿತ್ತು?
ಈ ಕಂಟೆಂಟು ಕನ್ನಡ ಮೂವಿ, ಕನ್ನಡ ಸಿನಿಮಾದಲ್ಲಿ ಈ ತರ ಕ- ಬಂದಿರೋದು ಫಸ್ಟು ಕಂಟೆಂಟು.
ಈ ಥರ ಕಂಟೆಂಟು ನಮ್ಮ ಕನ್ನಡ ಸಿನಿಮಾದಲ್ಲಿ ಆಲ್ರೆಡಿ ಬಂದಿದೆ ಗುರು. ಪ್ರಜ್ವಲ್ ದೇವರಾಜ್ ಅವ್ರದ್ದು ಇನ್ಸ್ಪೆಕ್ಟರ್ ವಿಕ್ರಮ್ ಸಹ ಇದೇ ಥರ ಕಂಟೆಂಟೇ ಇರೋದು.
ಏನಿದೆ ಹಂಗೆ ಅಚ್ಚಾಗಿ ತೋರ್ಸವ್ರೆ. ಪ್ರತಿಯೊಬ್ರು ಫ್ಯಾಮಿಲಿ ಸಮೇತ ಮನೇಲಿ ಕುತ್ಕೊಂಡು ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡೋದಲ್ಲ, ಮೋಜು ಯೂಟ್ಯೂಬು ನೋಡೋದಲ್ಲ.
ರೀಸೆಂಟಾಗಿ ನಿಂದೇ ಒಂದು ಮೊನ್ನೆ ಒಂದು ವೀಡಿಯೋ ನೋಡಿದ್ನಲ್ಲ ಗುರು, ಎಲ್ಲ ಸೆಲೆಬ್ರಿಟೀಸ್ ಕೈಯಲ್ಲಿ ನಿನ್ನ ಯೂಟ್ಯೂಬ್ ಚಾನಲ್ನ ಪ್ರಮೋಷನ್ ಮಾಡಿಸ್ಕೊತಿದ್ಯಾ?
ಬರ್ರಿ, ಒಂದ್ಸಲ ಭೀಮಾ ಮೂವಿ ನೋಡ್ರಿ. ನಿಮ್ ಜೊತೆಲಿರೋ ಫ್ರೆಂಡ್ಸ್ನ ಹಾಳಾಗಕ್ಕೆ ಬಿಡ್ಬೇಡ್ರಿ.
ಆ ಬೋಳಿ ಮಕ್ಕಳೇ ನಮ್ಮನ್ನು ಹಾಳು ಮಾಡೋರೆ, ಇನ್ನು ನಾವು ಯಾಕೆ ಹಾಳು ಮಾಡೋಣ ಅವ್ರನ್ನ?
ಬನ್ನಿ, ಭೀಮಾ ಮೂವಿ ನೋಡಿ, ಮಿಸ್ ಮಾಡಬೇಡಿ, ಸಖತ್ತಾಗಿದೆ.
ಗುರು, ನಾನು ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದೀನಿ, ಆದರೆ ನೀನು ಹೇಳೋ ಅಷ್ಟು ಚೆನ್ನಾಗಿಲ್ಲ ಬಿಡು.
ಎಲ್ಲ ಯಾವ್ಯಾವ ಮೂವಿ ಯಾವ್ಯಾವ ಡೈಲಾಗ್ ನೋಡಿದಿರೋ, ಕನ್ನಡ, ಹಿಂದಿ, ತಮಿಳು, ಮಲಯಾಳಂ. ಕನ್ನಡದಲ್ಲಿ ಭೀಮಾ ಮೂವಿ ಒಂದೊಂದು ಡೈಲಾಗು ಒಂದೊಂದು ಡೈಲಾಗು ಕೊಡಬೇಕು, ಡ್ಯಾಶ್ ಒಂದು ತುಂಬಿಸ್ಕೊಳ್ಳಿ, ಕೊಡಬೇಕು, ಸಖತ್ತಾಗಿದೆ.
ಬ್ರದರ್, ನಾನು ಮಾಸ್ತಿ ಅವರ ಅಪ್ಪಟ ಅಭಿಮಾನಿ. ಮಾಸ್ತಿ ಅವರು ಯಾವ್ಯಾವ ಸಿನಿಮಾಗೆ ಡೈಲಾಗ್ ಬರ್ದಿದ್ದಾರೋ ನನಗೆ ಎಲ್ಲ ಸಿನಿಮಾದ ಡೈಲಾಗು ಇಷ್ಟ ಆಗೈತೆ. ಬಟ್ ಈ ಸಿನಿಮಾಗೆ ಬರೆದಿರೋ ಡೈಲಾಗ್ಸ್ ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ ನನಗೆ.
ಅವ್ರ ಫೈಟಿಂಗು ಅವ್ರದ್ದೇ ಡೈರೆಕ್ಷನ್ ಅಲ್ಲಿ ಬಂದಿರೋ ಮೊದಲನೇ ಮೂವಿ ಇದು.
ವಿಜಯ್ ಸರ್ ಡೈರೆಕ್ಷನಲ್ಲಿ ಬಂದಿರೋದು ಇದು ಎರಡನೇ ಮೂವಿ ಗುರು. ಮೈಕ್ ಸಿಕ್ತು ಅಂತ ಬಾಯಿಗೆ ಬಂದಿದ್ದೆಲ್ಲ ಮಾತಾಡೋಂಗಿಲ್ಲ, ತಿಳ್ಕೊಂಡು ಮಾತಾಡಬೇಕು.